ಮೆಂತ್ಯ ಕಾಳು ಹಾಗೂ ಮೆಂತ್ಯ ಸೊಪ್ಪು ಕೇವಲ ಒಂದು ತರಕಾರಿ ಮಾತ್ರವಲ್ಲ, ಅದು ಒಂದು ಔಷಧಿಯೂ ಕೂಡ ಹೌದು. ಮೆಂತ್ಯ ಕಾಳು ನಮ್ಮ ಸಾಂಪ್ರದಾಯಿಕ ಅಡಿಗೆಗಳಲ್ಲಿ ನಾವು ವೈಶಿಷ್ಟ್ಯವಾಗಿ ಬಳಸ್ತಾನೆ ಇರ್ತೀವಿ. ಅದರಲ್ಲೂ ನಮ್ಮ ಅಡಿಗೆ ಮನೆಯಲ್ಲಿರುವ ಮಸಾಲೆ ಡಬ್ಬಿಯಲ್ಲಿ ಈ ಮೆಂತ್ಯ ಕಾಳು ಪ್ರಮುಖ ಪಾತ್ರವನ್ನೇ ಹೊಂದಿದೆ ಅಂತ ಹೇಳ್ಬೋದು. ಮೆಂತ್ಯ ಕಾಳು ಹಾಗೂ ಸೊಪ್ಪನ್ನು ನಾವು ವಿಶ್ವದಾದ್ಯಂತ ಬಳಕೆಯಲ್ಲಿದೆ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಅದರಲ್ಲೂ ಕಾಳುಗಳನ್ನು ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬಳಸ್ತಾನೇ ಇರ್ತೀವಿ. ಅಜೀರ್ಣ ಆಗಿರಲಿ, ಸುಸ್ತಾಗಿರಲಿ, ಈ ಮೆಂತ್ಯ ಕಾಳುಗಳನ್ನು ಮೊಸರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನೋದ್ರಿಂದ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು ಅಂತ ನಮ್ಮ ಹಿರಿಯರು ಹೇಳ್ತಾನೆ ಇರ್ತಾರೆ. ಅದರಲ್ಲೂ ಸಾಮಾನ್ಯವಾಗಿ ಆಯುರ್ವೇದ ಹಾಗೆ ಹೋಮಿಯೋಪತಿಯಲ್ಲಿ ಮೆಂತ್ಯದ ಬಳಕೆ ಅತಿ ಹೆಚ್ಚು ಅಂತಲೇ ಹೇಳ್ಬೋದು. ಮೆಂತ್ಯ ಕಾಳುಗಳಲ್ಲಿ ವಿಟಮಿನ್ ಎ, ಬಿ ತುಂಬಾ ಇರುತ್ತೆ. ಹಾಗೆ ಐರನ್ ಕಂಟೆಂಟ್ ಕೂಡ ಜಾಸ್ತಿನೇ ಇದೆ. ಹಾಗೆಯೇ ಮೆಂತ್ಯ ಕಾಳಿನಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಲಕ್ಷಣಗಳು, ಹೊಟ್ಟೆ ಉರಿ ಕಡಿಮೆ ಮಾಡುವಂತಹ ಲಕ್ಷಣಗಳು ಇರೋದ್ರಿಂದ ಇದನ್ನು ಡೈಲಿ ಬಳಸೋದ್ರಿಂದ ನಮ್ಮ ದೈಹಿಕ ಸಮಸ್ಯೆಯನ್ನು ಕೂಡ ನಾವು ಮನೆಮದ್ದಿನಿಂದಲೇ ಸುಧಾರಿಸ್ಕೊಳ್ಳಬಹುದು. ಬಿ ಪಿ ಹಾಗೂ ಶುಗರ್ನ ಮೆಂತ್ಯ ಕಾಳಿನಿಂದ ನಿವಾರಿಸ್ಕೊಳ್ಬಹುದು ಅಂತ ಡಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ. ಒಂದು ಸ್ಪೂನ್ ಮೆಂತ್ಯ ಕಾಳುಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೋಬೋದು. ಹಾಗೆ ಅತಿ ಹೆಚ್ಚು ದೇಹದ ತೂಕವನ್ನು ಹೊಂದಿರೋರು ನಮ್ಮ ದೇಹದ ತೂಕವನ್ನು ಕೂಡ ಕಡಿಮೆ ಮಾಡ್ಕೋಬೋದು ಅಂತ ಹೇಳಲಾಗುತ್ತೆ. ಡೈಜೆಷನ್ ಅಂದರೆ ಜೀರ್ಣಶಕ್ತಿ ಸಕ್ರಿಯವಾಗಿ ಮಾಡೋದಕ್ಕೆ ಈ ಕಾಳುಗಳು ತುಂಬಾ ಸಹಾಯಕಾರಿಯಾಗಿರುತ್ತೆ. ಹಾಗೆ ಯಾರಿಗೆಲ್ಲ ಕೀಲು ನೋವಿರುತ್ತೆ, ಕೀಲು ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಇದಿಷ್ಟು ಬರೀ ಮೆಂತ್ಯ ಕಾಳುಗಳನ್ನು ನೆನೆಸಿಟ್ಟು ನೀರಿನ ನೀರಿನಿಂದ ಆಗುವ ಉಪಯೋಗಗಳು. ಇನ್ನು ನೆನೆಸಿಟ್ಟ ಮೆಂತ್ಯನ ತಿನ್ನೋದ್ರಿಂದ ನಮಗೆ ಇನ್ನೂ ಉಪಯೋಗಗಳಿದೆ, ಅದೇನು ಅಂತ ನೋಡೋಣ. ನೆನೆಸಿಟ್ಟ ಮೆಂತ್ಯವನ್ನು ತಿನ್ನೋದ್ರಿಂದ ನಾವು ನಮ್ಮ ದೇಹದ ತೂಕವನ್ನು ಬೇಗ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿರುವ ಟಾಕ್ಸಿನ್ಸ್ನ ಕಡಿಮೆ ಮಾಡೋಕ್ಕೂ ಇದು ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ಡೈಲಿ ತಗೊಳ್ಳೋಕ್ಕೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ವಾರದಲ್ಲಿ ಎರಡರಿಂದ ಮೂರು ಬಾರಿ ನೆನೆಸಿಟ್ಟ ಮೆಂತ್ಯ ಕಾಳುಗಳನ್ನು ತಿನ್ನೋದ್ರಿಂದ ತುಂಬಾ ನಮ್ಮ ದೇಹಕ್ಕೆ ಹೆಲ್ಪ್ ಆಗಿರುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ. ಇದರಲ್ಲಿ ಗ್ಲೂಟನ್ ಎಂಬ ಫೈಬರ್ನ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬ್ಲಡ್ನಲ್ಲಿರುವ ಶುಗರ್ನ ಅಬ್ಸರ್ವ್ ಮಾಡಿ ಮಧುಮೇಹನ ಕಡಿಮೆ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನೆನೆಸಿಟ್ಟ ಮೆಂತ್ಯ ಕಾಳುಗಳನ್ನು ತಿನ್ನೋದ್ರಿಂದ ನಮ್ಮ ಸೌಂದರ್ಯವನ್ನು ನಾವು ಕಾಪಾಡಿಕೊಳ್ಬಹುದು. ಹಾಗೆ ಯಾರಿಗೆಲ್ಲ ಏರ್ ಫಾಲ್ನ ಸಮಸ್ಯೆ ಜಾಸ್ತಿ ಇರುತ್ತೆ ಅವ್ರಿಗೆ ಏರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಮಡವೆ ಸಮಸ್ಯೆ ಯಾರಿಗೆಲ್ಲ ಇರುತ್ತೆ ಮಡವೆನೂ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಸೊ ಇದರಿಂದಾಗಿ ನಾವು ನಮ್ಮ ಡಯಟ್ನಲ್ಲಿ ಈ ಮೆಂತ್ಯ ಕಾಳುಗಳನ್ನು ವಾರದಲ್ಲಿ ಎರಡರಿಂದ ಮೂರು ಬಾರಿ ಬಳಸೋದಕ್ಕೆ ಶುರು ಮಾಡೋಣ.
ನೀವು ಕೂಡ ಬಳಸೋದಕ್ಕೆ ಸ್ಟಾರ್ಟ್ ಮಾಡಿ.